ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿಯೂ ಕೂಡ ದೇಶದ್ರೋಹಿಗಳಾಗಿದ್ದವರನ್ನ ಈ ಹೊತ್ತು ದೇಶ ಪ್ರೇಮಿಗಳು ಅಂತಂತಂದು, ದೇಶಭಕ್ತರು ಅಂತಂದು ಬಿಂಬಿಸ್ತಾ ಇದ್ದಾರೆ. ಕೊಲೆಗಾರರಿಗಿಂತ ಹೆಚ್ಚಿನದಾಗಿ ಪ್ರಜಾಪ್ರಭುತ್ವದ ಕೊಲೆಯನ್ನು ಮಾಡಿರುವ ಈ ಪಾಖಂಡಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಬೇಕು ನ್ಯಾಯಾಂಗವೇ. ಇದು ನ್ಯಾಯಾಧೀಶರ ಮೇಲೆ ಎಸೆತ ಶೂ ಅಲ್ಲ. ಅದಕ್ಕಿಂತ ಮುಖ್ಯವಾಗಿ ಈ ದೇಶದ ಘನತೆಯನ್ನು, ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಯಬೇಕಾಗಿರ್ತಕ್ಕಂಥ ನ್ಯಾಯಪೀಠದ ಮೇಲೆ ಎಸೆದ ಶೂ ಅದು. ಅದು ಪ್ರಜಾಪ್ರಭುತ್ವದ ಬಗ್ಗೆ ಒಂದು ಕಿಂಚಿತ್ ಗೌರವ ಇಲ್ಲದೆ ಇರುವಂಥ ಒಂದು ಕ್ಷುದ್ರ ಜಂತು ಎಸೆದ ಶೂ ಅದು. ಆ ದೃಷ್ಟಿಯಿಂದ ಈ ಹೊತ್ತು ಇಡೀ ಜಗತ್ತಿನೆದುರು ನಮ್ಮ ನ್ಯಾಯಾಂಗ ತಲೆ ತಗ್ಗಿಸುವ ರೀತಿಯೊಳಗೆ ಒಬ್ಬ ನ್ಯಾಯವಾದಿ ನಡ್ಕೊಂಡಿರೋದಿದೆಯಲ್ಲ, ಇದು ಅಕ್ಷಮ್ಯ. ಕೊಲೆಗಾರರಿಗಿಂತ ಹೆಚ್ಚಿನದಾಗಿ ಪ್ರಜಾಪ್ರಭುತ್ವದ ಕೊಲೆಯನ್ನು ಮಾಡಿರುವ ಈ ಪಾಖಂಡಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಬೇಕು ನ್ಯಾಯಾಂಗವೇ. ಇದಕ್ಕಿಂತ ಇನ್ನೇನು ಹೆಚ್ಚು ಹೇಳಲಾರೆ.
ಸನಾತನ ಧರ್ಮಕ್ಕೆ ಅವಮಾನ ಮಾಡೋ ರೀತಿ ಮಾತಾಡಿದ್ರು ಜಸ್ಟಿಸ್, ಹಂಗಾಗಿ ನಾನು ಎಸ್ ಕೆ ಅಂತ ಸಮರ್ಥನೆಯನ್ನು ಕೊಟ್ಟಿದ್ದೇನೆ. ಅವ
ಯಾವತ್ತೂ ಕೂಡ ಜಸ್ಟಿಸ್ ಹೇಳಿದರೆ ನಾನು ಮಾಡಿರೋದನ್ನು ತಿರುಚಿದ್ದಾರೆ ಅಂತನ್ನೋದನ್ನು ಅದನ್ನು ಗಮನಿಸಬೇಕು.
ಪುರುಷೋತ್ತಮ್ ಬಿಳಿಮೆಲೆ ಸರ್ ಅವರಿಗೆ ಧನ್ಯವಾದಗಳು. ಮುಂದೆ ಶ್ರೀಪಾದ್ ಭಟ್ ಅವರು ಮಾತನಾಡಲಿದ್ದಾರೆ.
ಜೊತೆಗೆ ನಮಗೆ ಗೊತ್ತಿದೆ, ಜಸ್ಟಿಸ್ ಅವರು ಯಾವತ್ತೂ ಕೂಡ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು, ಬಹುತ್ವ ಭಾರತದ ಮೌಲ್ಯಗಳನ್ನು ಅಗೌರವಿಸುವವರಲ್ಲ.
ನನಗೆ ಈ ಕ್ಷಣಕ್ಕೆ ನೆನಪಾಗ್ತಿರೋದು ಲಾಂಗೆ ದಸಾಲ ಅವರ ಕವಿತೆಯ ಒಂದು ಸಾಲು. ನನ್ನನ್ನ ಈ ನರಕದ ಗುರುತಿನಿಂದ ಬಿಡುಗಡೆಗೊಳಿಸಿ ನಕ್ಷತ್ರದ ಬೆಳಕಿನಲ್ಲಿ ತೇರ್ಕರಿಸಿದಂತ ದಸಾಲ್
ಆವತ್ತು ಯಾವತ್ತೂ ಕೂಡ ಅದನ್ನು ಗೌರವಿಸಿದಂತೆಯೇ ಮಾತನಾಡ್ತಕ್ಕಂಥವರು. ಆ ದೃಷ್ಟಿಯಿಂದ ನಾವು ಈ ತಿರುಚಿದ ಮಾತುಗಳಿಗೆ ಗಮನ ಕೊಡೋದಲ್ಲ.
ಬಹಳ ಹಂಗೆ ಅನಿಸಿರ್ಬೋದು. ಆ ಗುರುತು ಇವತ್ತು ಆ ಸಾಲು ಮಾಡಕ್ಕೆ ಕಾರಣ ಆಗಿರೋದು.
ಜಸ್ಟಿಸ್ ಅವರು ಇವತ್ತೂ ಕೂಡ ಅವರು ಆ ಪೀಠದ ಘನತೆ ಗೌರವಗಳನ್ನು ಕಾಪಾಡುವ ರೀತಿಯೊಳಗೆ ನಡ್ಕೊಂಡಿದ್ದಾರೆ.
ಅಂಬೇಡ್ಕರ್ದು ನೂರ ಐವತ್ತು ವರ್ಷ ನೂರ ಹತ್ತು ವರ್ಷದ ಹಿಂದೆ ಬರೋಡದಲ್ಲಾಗಿತ್ತು, ಮುಂಬೈಯಲ್ಲಾಗಿತ್ತು, ಡೆಲ್ಲಿಯಲ್ಲಾಗಿತ್ತು ಆ ಗುರುತಿನ ಕಾರಣ.
ಅದನ್ನು ನಾವು ಗೌರವಿಸಬೇಕು. ಆ ದೃಷ್ಟಿಯಿಂದ ಇದ್ರ ಹಿಂದೆ ದೊಡ್ಡ ಪಿತೂರಿ ಇದೆ.
ಇದು ನೇರವಾಗಿ ಬೀದಿ ಕಾಳಗಕ್ಕೆ ಕರೀತಾರೆ.
ಆ ಪಿತೂರಿ ಅರ್ಥ ಮಾಡಿಕೊಂಡಂತೆ ಮಾತನಾಡಿದರೆ ನಮಗೆ ಸತ್ಯ ಏನು ಅನ್ನೋದು ಗೊತ್ತಾಗುತ್ತೆ.
ಇನ್ನೂ ನೀವು ಸುಮ್ಮನೆ ಇದ್ರಂದ್ರೆ ಮುಗಿದ ಕತೆ ಅನ್ನುವಂತ ಎಚ್ಚರ. ಹತ್ರ
ಹೇಳಿಕೆಯನ್ನು ಸಮರ್ಥನೆ ಮಾಡುವವರೆಲ್ಲರೂ ಕೂಡ ವರ್ಣ ವ್ಯವಸ್ಥೆಯ ಪೂರಕವಾದ ಮನಸ್ಸುಗಳನ್ನು ಒಳಗೊಂಡವರೇ ಹೊರತು ಬಹುತ್ವ ಭಾರತವನ್ನು ಗೌರವಿಸುವ ಉದಾತ್ತ ಪ್ರಜಾಪ್ರಭುತ್ವದ ಹೊಣೆಗಾರಿಕೆಯನ್ನಿಟ್ಟುಕೊಂಡವರಲ್ಲ. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿಯೂ ಕೂಡ ದೇಶದ್ರೋಹಿಗಳಾಗಿದ್ದವರನ್ನ ಈ ಹೊತ್ತು ದೇಶ ಪ್ರೇಮಿಗಳು ಅಂತಂತಂದು, ದೇಶಭಕ್ತರು ಅಂತಂದು ಬಿಂಬಿಸ್ತಾ ಇದ್ದಾರೆ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿದ್ದು ಈ ಹೊತ್ತು ಅವರು ಆತ್ಮವಿಮರ್ಶೆ ಮಾಡಿಕೊಳ್ಬೇಕು. ಜೊತೆಗೆ ನಾನು ವೃತ್ತಿ ಜೀವನವನ್ನು ಹೇಗೆ ನಡೆಸಿದೆ, ಈಗ ಉತ್ತರದಾಯಿತ್ವವನ್ನು ಕೊಡಬೇಕಾಗುತ್ತವರು.